ಯಾರಿಗೆಲ್ಲ ಹೋಳಿಗೆ ಮಾಡೋದು ಕಷ್ಟ ಅಂತ ಅನಿಸುತ್ತೆ ಅಂಥವ್ರಿಗಾಗಿಯೇ ಈ ವಿಡಿಯೋ ಮಾಡಿರೋದು. ಪಾಕ ಮಾಡೋದು ಬೇಡ, ತುಂಬಾ ಸುಲಭವಾಗಿ ಪೇಪರ್ ಅಷ್ಟು ತೆಳುವಾಗಿ ಹೋಳಿಗೆನ ಮಾಡ್ಕೋಬೋದು. ಈ ಹೋಳಿಗೆ ಮನೇಲೆಲ್ಲ ತಂದರೆ ನೀವು ಹೋಳಿಗೆ ಯಾವ ಥರ ಇರುತ್ತೆ ತೆಳುವಾಗಿ ಅದೇ ರೀತಿಲೇ ಬರುತ್ತೆ. ಸ್ವಲ್ಪನೂ ಸಹ ನೀವು ಮಾಡೋ ಹೋಳಿಗೆ ಹರಿಯಲ್ಲ, ಹಾಗೆ ಎಲ್ಲೂ ಮುರಿಯಲ್ಲ. ನೋಡೋರಿಗೆ ವಿಡಿಯೋ ಕನ್ಫ್ಯೂಸ್ ಆಗಬಾರ್ದು ಅಂತ ಸ್ಟೆಪ್ ಬೈ ಸ್ಟೆಪ್ಪಲ್ಲೇ ತೋರಿಸ್ತಾ ಇದ್ದೀನಿ. ಹಾಗೆ ಪ್ರತಿಯೊಂದನ್ನು ಅಳತೆ ಪ್ರಕಾರ ತೋರಿಸಿರೋದ್ರಿಂದ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲಿಗೆ ನಾನಿಲ್ಲಿ 3 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ತುರಿದು ಇಟ್ಕೊಂಡಿದ್ದೆ. ಅದನ್ನು ಮಿಕ್ಸರ್ ಜಾರ್ಗೆ ಹಾಕಿ ಸ್ವಲ್ಪ ಪ್ರಮಾಣದಲ್ಲಿ ನೀರನ್ನು ಸೇರಿಸಿ ಈ ರೀತಿಯಾಗಿ ರುಬ್ಕೋಬೇಕು. ತುಂಬ ಫೈನ್ ಪೇಸ್ಟ್ ಆಗಬಾರ್ದು, ಹಾಗೆ ತುಂಬ ಕೋರ್ಸಾಗೂ ಇರಬಾರ್ದು. ಲೈಟಾಗಿ ಸ್ವಲ್ಪ ತರಿ ತರಿ ಇದ್ದರೆ ಸಾಕಾಗುತ್ತೆ. ಈ ರೀತಿ ರುಬ್ಕೊಂಡು ಸೈಡಲ್ಲಿ ತೆಗೆದಿಟ್ಕೊಂಡು ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 3 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿಗೆ 1.5 ಕಪ್ ಆಗುವಷ್ಟು ಬೆಲ್ಲ, ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು. ಪಾಕ ಬರೋದೆಲ್ಲ ಏನು ಬೇಡ, ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಬೆಲ್ಲನ ನಿಧಾನವಾಗಿ ಕರಗಿಸ್ಕೋಬೇಕಾಗತ್ತೆ. ಬೆಲ್ಲ ತುಂಬಾ ಸಿಹಿ ಇದೆ ಇದು, ಅದಕ್ಕೋಸ್ಕರ ನಾನಿಲ್ಲಿ 1.5 ಕಪ್ ಹಾಕ್ಕೊಂಡಿದ್ದೀನಿ. ಇನ್ ಕೇಸ್ ನೀವು ಬಳಸುವಂತಹ ಬೆಲ್ಲ ಸ್ವಲ್ಪ ಸಿಹಿ ಕಡಿಮೆ ಇದೆ ಅಂತ ಅನಿಸಿದ್ರೆ 2 ಕಪ್ 2.5 ಕಪ್ಪನ್ನು ಸಹ ಸೇರಿಸ್ಕೋಬೋದು. ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲನ ಕರಗಿಸ್ಕೊಳ್ಳೋದಕ್ಕೋದ್ರೆ ಬೆಲ್ಲ ಸರಿಯಾಗಿ ಕರಗಲ್ಲ, ಹಾಗೆ ಬೇಗ ಪಾಕ ಬಂದುಬಿಡುತ್ತೆ. ಅದಕ್ಕೋಸ್ಕರ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲನ ಈ ರೀತಿಯಾಗಿ ಕರಗಿಸ್ಕೋಬೇಕು. ಬೆಲ್ಲ ಪೂರ್ತಿಯಾಗಿ ಕರಗಿದೆ, ಪಾಕ ಇನ್ನೂ ಬಂದಿಲ್ಲ. ಈ ಟೈಮಲ್ಲಿ ನಾನು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಬೇರೆ ಪಾತ್ರೆಗೆ ಫಿಲ್ಟ್ರು ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಅಥವಾ ಕಲ್ಲಿದ್ದರೆ ಸಪ್ರೇಟ್ ಆಗುತ್ತೆ ಅಂತ. ಆರ್ಗ್ಯಾನಿಕ್ ಬೆಲ್ಲ ಬಳಸಿದ್ರು ಸಹ ಈ ರೀತಿಯಾಗಿ ಒಂದು ಸಲ ಫಿಲ್ಟ್ರು ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಪಾಕ ಇನ್ನೂ ಬಂದಿಲ್ಲ, ಇದು ಜಸ್ಟ್ ಬೆಲ್ಲ ಕರಗಿ ನೀರು ಸ್ವಲ್ಪ ಗಟ್ಟಿಯಾಗಿದೆ ಅಷ್ಟೇ. ಈಗ ಮತ್ತೆ ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ಇದನ್ನು ಕುದಿ ಬರೋದಕ್ಕೆ ಇಡ್ತಾ ಇದ್ದೀನಿ. ಪಾಕ ಬರೆಸಿ ಹೋಳಿಗೆನ ಮಾಡಿದ್ರೆ ಹೇಗೆ ತಿಂಗ್ಳುಗಟ್ಟಲೆ ಸ್ಟೋರ್ ಮಾಡ್ಕೋಬೋದು, ಅದೇ ರೀತಿ ಇಲ್ಲಿ ಪಾಕ ತೆಗೆದೇ ಮಾಡ್ತಾ ಇರುವಂತಹ ಹೋಳಿಗೆನೂ ಸಹ ನೀವು ತಿಂಗ್ಳುಗಟ್ಟಲೆ ಇಡ್ಬೋದು. ಸ್ವಲ್ಪನೂ ಸಹ ಸ್ಮೆಲ್ ಬರೋದಾಗಲಿ ಅಥವಾ ಫಂಗಸ್ ಬರೋದಾಗಲಿ ಆಗಲ್ಲ, ರುಚಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈಗ ಬೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ ಅಲ್ವಾ ಪಾಕ. ಇದಕ್ಕೆ ಇವಾಗ ರುಬ್ಬಿಟ್ಟಿದಂತಹ ತೆಂಗಿನಕಾಯಿ ಪೇಸ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಕೈಗೆಲ್ಲ ಆರುವಂತಹ ಚಾನ್ಸ್ ಇರುತ್ತೆ. ತೆಂಗಿನಕಾಯಿ ರುಬ್ಬಬೇಕಾದ್ರೆ ನೀರನ್ನೇನಾದರೂ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಈ ರೀತಿ ಪಾಕಕ್ಕೆ ಹಾಕಿದಾಗ ನೀರೆಲ್ಲ ತುಂಬ ಜಾಸ್ತಿ ಬಿಡುತ್ತೆ. ಆಗ ನಮಗೆ ಹೂರಣ ರೆಡಿ ಆಗೋದಕ್ಕೆ ತುಂಬ ಸಮಯ ಹಿಡಿಯುತ್ತೆ. ಅದಕ್ಕೋಸ್ಕರನೇ ತೆಂಗಿನಕಾಯಿ ರುಬ್ಬಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಸೇರಿಸಿ ಈ ರೀತಿ ಪಾಕಕ್ಕೆ ಹಾಕೋದ್ರಿಂದ ನಮಗೆ ಹೂರಣ ಬೇಗ ರೆಡಿ ಆಗುತ್ತೆ. ಅಂದರೆ ಸುಮಾರಾಗಿ ಒಂದು 20ರಿಂದ 25 ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ರುಬ್ಬಬೇಕಾದ್ರೆ ನೀರು ಜಾಸ್ತಿ ಆಗಿಬಿಟ್ರೆ ಭಯ ಪಟ್ಕೊಳ್ಳೋದು ಬೇಡ. ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಸಮಯ ಹಿಡಿಯುತ್ತೆ ಹೂರಣ ರೆಡಿ ಆಗೋದಕ್ಕೆ ಅಷ್ಟೇ. ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಇದನ್ನು 1 ನಿಮಿಷ 2 ನಿಮಿಷಕ್ಕೆ ಒಂದು ಸಲ ಈ ರೀತಿ ಕೈ ಆಡಿಸ್ತಾ ಬರಬೇಕು. ಇಲ್ಲ ಅಂತ ಅಂದರೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಅವಾಗವಾಗ ಈ ರೀತಿ ಕೈ ಆಡಿಸ್ಕೊಳ್ತಾ ಬರಬೇಕು. ತೆಂಗಿನಕಾಯಲ್ಲಿರುವಂತಹ ನೀರಂಶ ಎಲ್ಲ ಬಿಟ್ಟು ಪೂರ್ತಿಯಾಗಿ ಡ್ರೈ ಆಗುತ್ತೆ.
ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಆಲ್ಮೋಸ್ಟ್ ಇದು ಮುಕ್ಕಾಲು ಭಾಗ ರೆಡಿಯಾಗಿದೆ. ಇನ್ನೊಂದು 10 ನಿಮಿಷ ಇಟ್ಟರೆ ಕೆಲವೊಬ್ಬರು ಇದಕ್ಕೆ ಗಸಗಸೆ, ಡ್ರೈ ಫ್ರೂಟ್ಸ್ನೆಲ್ಲ ಈಗ ಆ್ಯಡ್ ಮಾಡ್ತಾರೆ. ಬೇಕಂದರೆ ನೀವು ಸೇರಿಸ್ಕೋಬೋದು. ನಾನಿಲ್ಲಿ ಟ್ರೆಡಿಷ್ನಲ್ ಆಗಿ ಮಾಡ್ತಾ ಇರೋದ್ರಿಂದ ಗಸಗಸೆ ಆಗಲಿ ಡ್ರೈ ಫ್ರೂಟ್ಸ್ನಾಗಲಿ ಅದು ಯಾವುದನ್ನು ಸೇರಿಸ್ಕೊಳ್ತಾ ಇಲ್ಲ. ಜೊತೆಗೆ ಕೆಲವೊಬ್ಬರು ಇದು ತುಂಬ ತೆಳುವಾಗ್ಬಿಟ್ರೆ ಇದಕ್ಕೆ ಕಡಲೆ ಪುಡಿನ ಹಾಕ್ಕೊಳ್ತಾರೆ. ಆ ರೀತಿ ಹಾಕೋದ್ರಿಂದ ಕಾಯಿ ಫ್ಲೇವರ್ ಸ್ವಲ್ಪ ಕಡಿಮೆ ಆಗುತ್ತೆ. ನಾನಿಲ್ಲಿ ಕಡಲೆ ಪುಡಿ ಏನೂ ಹಾಕಿಲ್ಲ. ಅದನ್ನು ಹಾಕಿದ್ರೆ ಟೇಸ್ಟ್ ಚೇಂಜ್ ಆಗುತ್ತೆ, ಅಷ್ಟು ರುಚಿ ಇರಲ್ಲ ಅಂತ ಅನಿಸುತ್ತೆ ನನಗೆ. ಅದಕ್ಕೋಸ್ಕರ ಬರೀ ಕಾಯಿ ಮತ್ತು ಬೆಲ್ಲ ಜೊತೆಗೆ 1 ಸ್ಪೂನ್ ಏಲಕ್ಕಿ ಪುಡಿನ ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈಗ ಹೂರಣ ರೆಡಿಯಾಗಿದೆ. ಇಷ್ಟಾದರೆ ಸಾಕು. ಕೈಯಲ್ಲಿ ತಗೊಂಡು ನಾವು ಉಂಡೆ ಮಾಡಿದ್ರೆ ಈ ರೀತಿ ನೀಟಾಗಿ ನಮಗೆ ಉಂಡೆ ಆಗಬೇಕು. ಆಗ ಅದು ಕರೆಕ್ಟಾಗಿದೆ ಅಂತ ಅರ್ಥ. ಇಷ್ಟ ಆಗ್ತಿದ್ದಾಗೇ ಈಗ ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡ್ತಾಯಿದ್ದೀನಿ. ಇದು ತಣ್ಣಗಾಗೋಷ್ಟರಲ್ಲಿ ಕಣಕನ ರೆಡಿ ಮಾಡ್ಕೋಬೇಕಲ್ಲ, ಹಾಗಾಗಿ ನಾವು ಯಾವ ಕಪ್ಪಲ್ಲಿ ತೆಂಗಿನಕಾಯಿನ ಅಳತೆ ಮಾಡಿ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ನಾನು 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೈದಾ ಹಿಟ್ಟು ಬದಲಾಗಿ ಚಿರೋಟಿ ರವೆಯಲ್ಲೂ ಸಹ ಮಾಡ್ಕೋಬೋದು. ಇದಕ್ಕೆ 1 ಚಿಟಿಕೆ ಆಗುವಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಯಾವುದೇ ಸಿಹಿಗಾದರೂ ಸ್ವಲ್ಪ ಉಪ್ಪನ್ನು ಸೇರಿಸೋದ್ರಿಂದ ರುಚಿ ಜಾಸ್ತಿ ಆಗುತ್ತೆ ಅಂತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಇದನ್ನು ಚಪಾತಿ ಹಿಟ್ಟಿನ ಅದಕ್ಕಿಂತ ಸಾಫ್ಟಾಗಿ ಕಲಿಸ್ಕೋಬೇಕು. ತುಂಬ ಸಾಫ್ಟಾಗಿ ಬಿಟ್ರೂ ಸಹ ಲಟ್ಸೋಕ್ಕಾಗೋದಿಲ್ಲ. ಹಾಗಾಗಿ ನೋಡಿಕೊಂಡು ತುಂಬಾ ಗಟ್ಟಿ ಇರಬಾರ್ದು, ಹಾಗೆ ತುಂಬಾ ಸಾಫ್ಟ್ ಆಗಬಾರ್ದು, ಆ ರೀತಿಯಾಗಿ ಕಲಿಸ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ಒಂದು 10 ನಿಮಿಷ ನಾದ್ಕೊಂಡ್ಮೇಲೆ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಹಿಟ್ಟನ್ನು ಒಂದು 10 ನಿಮಿಷ ಮತ್ತೆ ನಾದ್ಕೋಬೇಕು. ಹೋಳಿಗೆ ಮಾಡೋದಕ್ಕೆ ಕಣಕನ ನಾವು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವಿ ಹಿಟ್ಟು ಅಷ್ಟೇ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಆಗ ಲಟ್ಸೋದಕ್ಕೂ ಸಹ ತುಂಬ ಸುಲಭ ಆಗುತ್ತೆ. ನೋಡಿ, ಈ ರೀತಿಯಾಗಿ ಒಂದು 10 ನಿಮಿಷ ನಾದ್ಕೊಂಡ್ಮೇಲೆ ಇದನ್ನು ನೀಟಾಗಿ ರೌಂಡ್ ಶೇಪ್ ಮಾಡಿ ಮೇಲ್ಗಡೆ ಎಲ್ಲ ಸ್ವಲ್ಪ ಎಣ್ಣೆ ಸವರ್ಕೊಂಡು ಇದನ್ನು 1 ಗಂಟೆ ನೆನೆಯೋದಕ್ಕೆ ಇಟ್ಟಿದ್ದೀನಿ. 1 ಗಂಟೆ ನಂತರ ನೋಡಿ ಹಿಟ್ಟು ಯಾವ ರೀತಿಯಾಗಿ ಸಾಫ್ಟಾಗಿದೆ ಅಂತ. ಹಿಟ್ಟು ನೆಂದಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಹಿಟ್ಟಲ್ಲಿ ಪದರ ಪದರ ಬರಲ್ಲ. ಅಂದರೆ ನಾವು ಹಿಟ್ಟನ್ನು ಈ ರೀತಿ ಮೇಲೆ ಕೆತ್ತಿದ್ರೆ ನಮಗೆ ಲೇಯರ್ಸ್ ಏನೂ ಬರಲ್ಲ, ಆ ಹಿಟ್ಟೆಲ್ಲ ಪೂರ್ತಿ ನೈಸಾಗಿ ಕಾಣುತ್ತೆ. ಆಗ ಇದು ಚೆನ್ನಾಗಿ ನೆಂದಿದೆ ಅಂತ ಅರ್ಥ. ಇದನ್ನು ಈಗ ಉಂಡೆಗಳಾಗಿ ಮಾಡಿಟ್ಕೊಂಡಿದ್ದೀನಿ. ನಾವು ಯಾವ ಸೈಜಲ್ಲಿ ಮೈದಾ ಹಿಟ್ಟನ್ನು ಉಂಡೆ ಮಾಡ್ಕೊಳ್ತೀವಿ ಅದೇ ಸೈಜಲ್ಲೇ ಹೂರಣನೂ ಸಹ ಉಂಡೆ ಹಾಕೋಬೇಕು. ಕೆಲವೊಬ್ಬರು ಮೈದಾ ಹಿಟ್ಟಿನ ಪ್ರಮಾಣನ ಜಾಸ್ತಿ ತೊಗೊಂಡು ಹೂರಣನ ಕಡಿಮೆ ಹಾಕ್ತಾರೆ. ಇನ್ನು ಕೆಲವೊಬ್ಬರು ಮೈದಾ ಹಿಟ್ಟಿನ ಪ್ರಮಾಣನೇ ಕಡಿಮೆ ತೊಗೊಂಡು ಹೂರಣ ಜಾಸ್ತಿ ಹಾಕ್ತಾರೆ. ಆ ಥರ ಮಾಡೋದ್ರಿಂದ ಎಡ್ಜಸ್ಸಲ್ಲೆಲ್ಲ ನಮಗೆ ಹೂರಣ ಫಿಲ್ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಯಾವ ಅಳತೆಲಿ ಮೈದಾ ಹಿಟ್ಟನ್ನು ತಗೊಳ್ತೀವಿ ಅದೇ ಅಳತೆಲೇ ಹೂರಣನೂ ಸಹ ತಗೊಂಡು ನಾನು ವೀಡಿಯೋದಲ್ಲಿ ತೋರಿಸ್ದೋ ರೀತಿ ಫೋಲ್ಡ್ ಮಾಡಿ ಅದರಲ್ಲಿ ಎಕ್ಸ್ಟ್ರಾ ಏನು ಹಿಟ್ಟು ಬರುತ್ತೆ ಅದನ್ನು ತೆಗೆದುಬಿಟ್ಟು ಈ ರೀತಿ ಕೈಯಲ್ಲಿ ಲಟ್ಟಿಸ್ಕೊಳ್ಳೋದಷ್ಟೇ. ಒಂದು ವೇಳೆ ಕೈಯಲ್ಲಿ ಲಟ್ಸೋದಕ್ಕೆ ಬರಲ್ಲ ಅಂತ ಅನ್ನೋರು ಲಟ್ಟಣಿಗೆ ಬರುತ್ತಲ್ವ, ಅದರಲ್ಲೂ ಸಹ ಲಟ್ಟಿಸ್ಕೋಬೋದು. ಎಲ್ಲೂ ಸಹ ಹರಿದೋಗಲ್ಲ, ಎಲ್ಲೂ ಸಹ ಅದು ಓಪನ್ ಆಗಲ್ಲ. ನಿಮ್ಗೆ ಎಷ್ಟು ತೆಳುವಾಗಿ ಬೇಕು ಅಂತ ಅನಿಸುತ್ತೆ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ಕಾದಿರುವಂತಹ ತವಾಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ನಾವು ಲಟ್ಸಿರೋ ಅಂತಹ ಹೋಳಿಗೆನ ಹಾಕೋಬೇಕು. ನಾನಿಲ್ಲಿ ಪರ್ಮನೆಂಟ್ ಹೋಳಿಗೆ ಶೀಟನ್ನು ಬಳಸಿದ್ದೀನಿ. ಇದಿಲ್ಲ ಅಂತ ಅನ್ನೋರು ಬಾಳೆ ಎಲೆ ಮೇಲೆ ಮತ್ತು ಪ್ಲಾಸ್ಟಿಕ್ ಕವರ್ ಮೇಲೂ ಸಹ ಈ ರೀತಿ ಒಬ್ಬಟ್ಟನ್ನು ತಟ್ಕೋಬೋದು. ಹೋಳಿಗೆ ಮಾಡೋದಕ್ಕೆ ಕಣಕ, ಹೂರಣ ಎಲ್ಲ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಬೇಯಿಸೋದು ಸಹ ಅಷ್ಟೇ ಮುಖ್ಯ. ಹೋಳಿಗೆನ ಬೇಯಿಸಬೇಕಾದ್ರೆ ತವ ತುಂಬ ಬಿಸಿ ಇರಬಾರ್ದು, ಮೀಡಿಯಮ್ ಆಗಿ ಬಿಸಿ ಇರಬೇಕು. ಆಗ ಒಂದು ಸೈಡ್ ಬೆಂದ ನಂತರನೇ ಇನ್ನೊಂದು ಸೈಡ್ ಉಲ್ಟಾ ಮಾಡಿಕೊಂಡು ಬೇಯಿಸಬೇಕು. ಕೆಲವೊಬ್ಬರು ಎರಡೂ ಸೈಡು ಉಲ್ಟಾ ಮಾಡಿ ಮಾಡಿ ಬೇಯಿಸ್ತಾರಲ್ವ, ಆ ರೀತಿ ಮಾಡೋದ್ರಿಂದ ಹೋಳಿಗೆ ಅಷ್ಟು ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಒಂದು ಸೈಡ್ ಬೆಂದ ಮೇಲೆ ಇನ್ನೊಂದು ಸೈಡ್ ಉಲ್ಟಾ ಮಾಡಿ ಬೇಯಿಸ್ಕೊಂಡ್ರೆ ಹೋಳಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಎಲ್ಲ ಹೋಳಿಗೆಗಳನ್ನು ಸಹ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಎಷ್ಟು ಸಾಫ್ಟಾಗಿ ಯಾವ ರೀತಿಯಾಗಿ ಬಂದಿದೆ ಅಂತ. ಜೊತೆಗೆ ಎಲ್ಲ ಒಂದೇ ಬಣ್ಣದಲ್ಲಿ ಚೆನ್ನಾಗಿ ಬಂದಿದೆ. ತುಂಬ ಜಾಸ್ತಿನೂ ಸಹ ಕಪ್ಪಾಗಿ ಬೇಯಿಸ್ಕೋಬಾರ್ದು. ಈ ರೀತಿ ಸ್ವಲ್ಪ ಮೇಲ್ಗಡೆ ಲೈಟಾಗಿ ಬ್ರೌನ್ ಕಲರ್ ಕಾಣಿಸ್ತಾ ಇದ್ದರೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಜೊತೆಗೆ ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ತುಪ್ಪ ಅಥವಾ ಬೆಣ್ಣೆ ಯಾವುದನ್ನಾದರೂ ಹಾಕ್ಕೊಂಡು ತಿನ್ಬೋದು. ನಮ್ಮನೇಲಿ ಬೆಣ್ಣೆನ ಹಾಕ್ಕೊಂಡು ತಿಂತಾರೆ, ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಸುಲಭವಾಗಿ ಕಾಯಿ ಹೋಳಿಗೆನ ಮಾಡ್ಕೊಳ್ಳೋದಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೆ ಹೊಸ ರೆಸಿಪಿ ಜೊತೆ ಸಿಗೋಣ.